ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್. ಅದು ಯಾವುದು ಸರ್, ಮಾರುತಿ ಓಮ್ನಿ ಅಲ್ವಾ?
ಹಾಂ, ಮಾರುತಿ ಓಮ್ನಿ ಸರ್.
ಮಾಡಲು ಸರ್?
ಎರಡು ಸಾವಿರದ ಐದು.
ಓನರ್ ಎಷ್ಟು ಜನ ಸರ್?
ಓನರು ಸರ್ ಒಂಬತ್ತು ಓನರ್ ಆಗಿದೆ ಸರ್, ನಮ್ಮ ಫ್ಯಾಮಿಲಿಯಲ್ಲೇ. ಏಳು ಓನರ್ ಆಗಿದೆ.
ಒಂಬತ್ತು ಜನ.
ಹಾಂ, ನಮ್ಮ ರಿಲೇಷನ್ನು ಚಿಕ್ಕಪ್ಪ ಅವರ ಹೇಳಿ.
ಹ್ಞೂ ಹ್ಞೂ
ಈಗ ತಗೊಳ್ಳೋರು ಹತ್ತನೇ ಓನರ್ ಆಗ್ತಾರೆ.
ಹ್ಞೂ ಗಾಡಿದು ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್?
ಹಾಂ, ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳು ಜನವರಿ ತನಕ ಇದೆ, ಇನ್ನೂ ಒಂದು ವರ್ಷ.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಫ್ರೆಶ್ ಆಗಿ ಲಾಸ್ಟ್ ಡಿಸೆಂಬರಲ್ಲಿ ಮಾಡಿದ್ದು, ಲಾಸ್ಟ್ ಮಂತ್ ಅಷ್ಟೇ.
ಓಕೆ, ಟೈರ್ಗಳು ಹೆಂಗವೆ ಸರ್?
ಟೈಯರು ಸರ್ ಮುಂದ್ಗಡೆದು ಒಂದು ಏಯ್ಟಿ ಪರ್ಸೆಂಟ್ ಇದೆ, ಹಿಂದ್ಗಡೆ ಎರಡು ಟೈರ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ ಓಕೆ, ಇದು ಯಾವುದು M P F engine sir ಅದು?
M P five engine, ಒಂದು ಸ್ವಲ್ಪನೂ ಸ್ಮೋಕ್ ಗೀಕ್ ಏನಿಲ್ಲ ಸರ್.
ಹಾಂ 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 ಪೆಟ್ರೋಲಾ ಏನು ಎಲ್ ಪಿ ಜಿ ಏನಾದರೂ ಇದೆಯಾ?
Petrol plus L P G ಎರಡೂ ಇದೆ sir. Petrol start gas run, ಅಂದರೆ ಎಮ್ ಪಿ ಫೈ ಅಂದರೆ ಅದೇ ಥರ ಆಗುತ್ತಲ್ಲ.
ಹ್ಞೂ ಓಕೆ, ಗಾಡಿನೇನೆಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನಾದ್ರು ಇದೆ ಸರ್ ಅದು?
ಹಾಂ, ಸ್ವಲ್ಪ ಟಚಪ್ ಎಲ್ಲ ಆಗಿದೆ ಸರ್
ಹ್ಞೂ
ಲೈಟಾಗಿ.
ಓಕೆ, ಸೀಟ್ಸ್ ಎಲ್ಲ ಚೆನ್ನಾಗಿದಾವಾ?
Seats five seat sir, seats ಎಲ್ಲ ಚೆನ್ನಾಗಿದೆ.
ಅಂದರೆ ಹಿಂದ್ಗಡೆ ಒಂದೇ ಇದೆಯಾ ಅಥವಾ ಏನಾದರೂ ಎಕ್ಸ್ಟ್ರಾ ಇದೆಯಾ?
ಇಲ್ಲ sir, five seater R C ಕಾರ್ಡಲ್ಲಿದೆ, five seater ಅಷ್ಟೇ ಸರ್.
ಓಕೆ, ಈಗ ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್, ಆಮೇಲೆ ಕ್ಯಾರಿಯರ್ ಇದೆ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ಹ್ಞೂ ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಅದಾವ ಒರಿಜಿನಲ್ಲು?
ಎಲ್ಲ ನನ್ನ ಹತ್ರನೇ ಇದೆ ಸರ್.
ಓಕೆ, ಈಗ ತೊಗೊಳೋರಿಗೆ ಏನಾದರೂ ಗಾಡಿ ಖರ್ಚಿದೆಯಾ?
ಗಾಡಿ ಖರ್ಚು ಅಂದರೆ ಖರ್ಚು ಅಂತ ಏನಿಲ್ಲ ಸರ್, ಸ್ವಲ್ಪ ಹಿಂದ್ಗಡೆ ಆ ಡಿಕ್ಕಿ ಇದೆಯಲ್ಲ, ಅದು ಸ್ವಲ್ಪ ಲೈಟಾಗಿ ಸ್ವಲ್ಪ ಇದಿಲ್ಲ ಸರ್, ಅದು ಸ್ವಲ್ಪ ಇದು ಮಾಡಬೇಕಷ್ಟೆ, ಸೆಟ್ಟಿಂಗ್ ಮಾಡ್ಕೋಬೇಕಷ್ಟೆ, ಮತ್ತೇನು ಇಲ್ಲ.
ಹ್ಞೂ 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 ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನು?
ಹಾಂ, ಗಾಡಿ ಇರೋದು ಸರ್ ಇಲ್ಲಿ ಕುಮಟಾ ತಾಲೂಕು.
ಹ್ಞೂ ಕುಮಟಾನಾ?
ಹಾಂ, ಕುಮಟಾದಲ್ಲಿದೆ ಸರ್.
ಓಕೆ, ಅದು ಡಿಸ್ಟಿಕ್ ಯಾವ್ದು ಬರುತ್ತೆ ಸರ್?
ಉತ್ತರ ಕನ್ನಡ, ಕಾರವಾರ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್ ಅದೇ ಸರ್, ನಾನು ಲಾಸ್ಟು ಎಂಬತ್ತೈದು ಹೇಳ್ತಾ ಇದ್ದೀನಿ ಸರ್, ಲಾಸ್ಟ್ ಒಂದು ಎಂಬತ್ತು ಬಂದು ಬಿಟ್ಟು ಬಿಡ್ತೀನಿ ಸರ್.
ಹ್ಞೂ ಎಂಬತ್ತು ಸಾವಿರ ಬಂದರೆ ಕೊಡ್ತೀರಾ?
ಹೌದು, ನಿಮ್ಮ ಚಾನಲಿಂದ.
ಓಕೆ, ನಂಬರ್ ಇದೆ ಇಲ್ಲ ಸರ್?
ಹಾಂ, ಇದೆ, ಹಾಕಿ.
ಸರಿ ಸರ್, ಓಕೆ.